ಇದನ್ನೆಲ್ಲ ನೋಡ್ತಾ ಇದ್ರೆ ಶ್ರೀಮಂತ ಅರಮನೆಯಲ್ಲಿ ಯಾವತ್ತಾದ್ರೂ ಇಂಥ ಸುಖ ಸಿಗಬಹುದೇ?
ನೋಡಮ್ಮ, ಕಣ್ಣಿಗೆ ಕಾಣುವ ಈ ದಟ್ಟವಾದ ಅರಣ್ಯ ಅಷ್ಟೇ ಅಲ್ಲಮ್ಮ, ಇನ್ನು ಅರ್ಧ ಮೈಲಿ ಮುಂದೆ ಹೋದರೆ ಬ್ರಿಟಿಷರ ಕಾಲದಲ್ಲಿ ಶಿಲ್ಪಿಗಳು ಕೆತ್ತಿದ ಮೂರ್ತಿಗಳಿವೆ.
ಹೌದಾ? ಬಾನ, ಅಲ್ಲಿ ಹೋಗಿ ಇಬ್ರು ಸೇರಿ ನೋಡ್ಕೊಂಡ್ ಬರೋಣ.
ನೋಡಮ್ಮ, ನನಗ ತುಂಬಾ ತುಂಬಾ ಕೆಲಸವಿದೆ, ನಾನು ಹೋಗ್ಬೇಕು. ನೀನು ಒಬ್ಬಳೇ ಸುತ್ತಾಡಿಕೊಂಡು ಬಂದು ಬಿಡಮ್ಮ.
ಬೇಡಣ, ಇಂಥ ದಟ್ಟವಾದ ಅರಣ್ಯದಲ್ಲಿ ನಾನು ಒಬ್ಳೇ ಹೋಗೋದಾ? ನನಗೆ ಯಾಕೋ ಆಗದೆ ಕೆಲಸ ಇದು.
ಛೇ ಛೇ, ಭಯ ಪಡುವಂತ ಅಗತ್ಯವೇನಿಲ್ಲಮ್ಮ. ನಿನ್ನ ಮನಸ್ಸಿಗೆ ತೃಪ್ತಿಯು ಆಗುವವರೆಗೂ ನೀನು ಸುತ್ತಾಡಿಕೊಂಡು ಬಂದು ಬಿಡಮ್ಮ.
ಪ್ಲೀಸ್ ಅಣ್ಣ, ನನಗೋಸ್ಕರ ಇವತ್ತೊಂದಿನ ಕೆಲಸ ಬಿಟ್ರೆ ಬರೋಕ್ಕಾಗೋದಿಲ್ವಾ ನಿನಗೆ?
ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ. ಅಣ್ಣನ ಬಗಿಲ ನವಕೋಟಿಗೆ ಸರಿ, ತವರಿನ ಹಬ್ಬನ ಉಸಿರಾಟಿಗೆ ಸರಿ. ತಂಗಿ ನನ್ನ ಜೀವದ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ. ಓ ಲಾ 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 ಲಾ.
ನನಗೆ ಬರಕ್ಕಾಗಲ್ಲ ಸ್ವಾರಿ, ನೀನು ಒಬ್ಬಳೇ ಸುತ್ತಾಡ್ಕೊಂಡು ಬಿಡ ಬಿಡಮ್ಮ.
ಸರಿ ಅಣ್ಣ, ಹಾಗೆ ಆಗ್ಲಿ, ನೀನ್ ಹೋಗ್ಬಾ ಅಣ್ಣ.
ಸರಿ, ಬೇಗ ಬಂದು ಬಿಡಮ್ಮ.
ಸರಿ, ಇಲ್ಲಿವರೆಗೂ ಬಂದಿದ್ದೀನಿ, ಅಲ್ಲಿವರೆಗೂ ಹೋಗಿ ಬಂದು ಸುತ್ತಾಡ್ಕೊಂಡ್ ಬಂದ್ರೆ ಆಯ್ತು.
ಹೇಗೆ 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 ಕೇಳಿ ಪ್ರೇಮಿಗಳೇ ಒಬ್ಬಳು ಸುಂದರಿ ಇದ್ದಳು, ಕೇಳಿ ಪ್ರೇಮಿಗಳೇ ಒಬ್ಬನು ಸುಂದರ ಇದ್ದನು.
ಬಂದ ಬಂದ ರಾಜ ಬಂದ.
ನಿಲ್ಲು ದೀಪ, ಒಂಟಿಯಾಗಿ ಅರಣ್ಯದಲ್ಲಿ ಬಂದು ಯಾರ ದಾರಿ ಕಾಯ್ತಿರೋ ಚಿನ್ನ?
ಮನಸ್ಸಿಗೆ ಬೇಜಾರಾಗಿತ್ತು, ಅದಕ್ಕೆ ಸುತ್ತಾಡ್ಕೊಂಡು ಬಂದಿದ್ದೆ. ಯಾರಿಗಾಗಿ ಯಾಕೆ ನಾನು ದಾರಿ ಕಾಯಬೇಕು ವಿಕ್ರಮ್?
ಯಾರಾದ್ರೂ ಬಾಯ್ ಫ್ರೆಂಡ್ ಇರ್ಬೇಕಲ್ಲವೇ?
ನೋಡು ವಿಕ್ರಮ್, ಸಿಕ್ಕ ಸಿಕ್ಕ ಹುಡುಗರ ಜೊತೆ ತೆಕ್ಕಿ ಬಿಡೋದಕ್ಕೆ ನಾನೇನು ಲಜ್ಜೆ ಕೆಟ್ಟವಳು ಅಲ್ಲ. ಹೋಗ್ಲಿ, ತಾವಿಲ್ಲಿಗೆ ಬಂದ ಕಾರಣ?
ಕಾರಣ ಯೌವನ ತುಂಬಿದ ನಿನ್ನಂತ ಚಂದದ ಚೆಲುವೆರಿಗೆ ಅಂದದ ಮಾತಿಗೆ ಮಲ್ಲಿಗೆ ಮುಡಿಸಿ ಗೊಂಬೆಯಂತೆ ಗಂಧಗಾರುವ ಅಂದದ ಅರಣಿಗೆ ಚುಂಬನ ನೀಡಿ ಅಂದ ಅಚ್ಚಾದ ಸ್ವಚ್ಛ ಹುಡುಗಿಯರು ದುಂಬಿಯಲು ಬಂದಿರ್ಬೆ ಖಳನಾಯಕನಾಗಿ.
ಥೂ ಚಾಂಡಾಲ, ಅಂದದ ವೇಗವಾಗಿ ಅಸಭ್ಯವಾಗಿ ಮಾತನಾಡಿ ಒಂಟಿ ಹೆಣ್ಣಿನ ಮುಂದೆ ಮಾತನಾಡಲು ಬಂದಿದೆಯಲ್ಲ, ನಾಚಿಕೆ ಆಗುದಿಲ್ಲ ಹೇಸಿ ಜನ್ಮಕ್ಕೆ.
ನಾಚಿಕೆ? ಮಾನಕ್ಕೆ ಅಸಹ್ಯ ಪಟ್ಟು ನೇಣು ಹಾಕಿಕೊಂಡ್ರೆ ಜೀವ ಹೋಗುತ್ತೆ. ನಾಚಿಕೆಗೆ ಅಸಹ್ಯ ಪಡೆದ ನಿನ್ನಂತ ಚೆಲುವೆಯರ ದೇಹ ಸವಿದ್ರೆ ಸುಖ ಸಿಗುತ್ತೆ. ಬಾ ದೀಪ ಬಾ, ಒಂಟಿಯಾಗಿದ್ರೆ ಏನದ ಸುಖ ಜೀವನದಲ್ಲಿ?
ಥೂ ಕಾಮಂದ, ಮಾತನಾಡಲು ನಾಲಿಗೆ ಇದೆ ಅಂತ ಸಿಕ್ಕ ಸಿಕ್ಕಂತೆ ಮಾತನಾಡದೆ ಆದ್ರೆ ಕಾಲಲ್ಲಿರುವ ಚಪ್ಪಲಿಯಿಂದ ಮುಖಕ್ಕೆ ಬಾರಿಸಬೇಕಾದೀತು. ವೀರ ಗಂಡುಗಲಿ ಪರಶುರಾಮ ನನ್ನನ್ನು ಮುಂದೆ ಹೇಳಿ ನಿನ್ನ ರುಂಡವನ್ನು ಕಡಿದು ಹಾಕಿ ಊರ ಅಗಸಿ ಬಾಗಿಲಿಗೆ ಹಾಕಬೇಕಾಗುತ್ತೆ. ಎಚ್ಚರ!
ಎಚ್ಚರ ಎಚ್ಚರವೆಂದು ಹೇಳುವ ಹುಚ್ಚು ಆದರದ ಹೆಣ್ಣೆ, ಲುಚ್ಚ ಬಡಪಾಯಿ ನಿನ್ನ ಅಣ್ಣನಿಗೆ ಹೆದರು ಬೆಪ್ಪ ನಾನಲ್ಲ. ದೀಪ, ನನ್ನ ಕೋಪ ಕಾಮದ ಪಿತ್ತ ನೆತ್ತಿಗೇರುವ ಮುಂಚೆ ಮೈಯಲ್ಲಿರುವ ಬಟ್ಟೆ ಬಿಚ್ಚಿ ಸುಖ ಕೊಡುವೆಯೋ ಇಲ್ಲ ಶೀಲ ಕಳೆದುಕೊಂಡು ಸಾವಿಗೆ ಶರಣಾಗುವೆ ವಿಚಾರಿಸು.
ಏ ವಿಕ್ರಮ್, ಅಂಜಿಕೆ ಹಾಕಿದ್ರೆ ಹೆದರ್ತಾಳೆ, ಪಕ್ಕಕ್ಕೆ ಕರೆದ್ರೆ ಮಂಚ ಏರ್ತಾಳೆ, ಮೈ ಮುಟ್ಟಿದ್ರೆ ಸುಖ ನೀಡ್ತಾಳೆ ಅಂತ ತಿಳಿದುಕೊಂಡ್ರು ನಿನ್ನ ಕಲ್ಪನೆ ಹುಚ್ಚು ಕಲ್ಪನೆ. ಹೆಣ್ಣಿನ ಬೆತ್ತಲಾಗಿರುವ ದೇಹಕ್ಕೆ ಹೆತ್ತ ತಾಯಿಗೆ ಮಾತ್ರ ಪ್ರವೇಶ. ಅದು ಅಲ್ಲದೆ ಕಟ್ಟಿಕೊಂಡ ಗಂಡನನ್ನು ಬಿಟ್ಟು ಪರಪುರುಷನಿಗೆ ಪ್ರವೇಶವಿಲ್ಲ ಈ ವಿಷಯದಲ್ಲಿ.
ದೀಪ, ಕಾಮದ ಬಯಕೆ ತೀರಿಸಿಕೊಳ್ಳಬೇಕೆಂಬ ಹಠಕ್ಕೆ ಪಣ ತೊಟ್ಟು ನಿಂತಿರುವ ಈ ಉಪಕಳ ನಾಯಕನ ಮಾತಿಗೆ ಮಂಟಪ ಕಟ್ಟರೆ ಸೊಕ್ಕಿನ ಹೆಣ್ಣೆ.
ದೂರ ಸರ್ದು ನಿಂತು ಮಾತನಾಡೋ ದುರಾತ್ಮ. ದ್ರೌಪದಿಯ ಸೀರೆಯನ್ನು ಸೆಳೆದ ದುಶ್ಯಾಸನ, ದುಶ್ಯಾಸನ ಬಂದಾಗ ಶ್ರೀಕೃಷ್ಣ ಪರಮಾತ್ಮ ಬಂದು ಅವಳ ಮಾನ ಪ್ರಾಣ ಕಾಪಾಡಿದ. ಅದೇ ರೀತಿ ಒಂಟಿ ಹೆಣ್ಣಿನ ಜೀವನ ಕಾಪಾಡೋದಕ್ಕಾಗಿ ಯಾರಾದ್ರೂ ಬಂದೇ ಬರುತ್ತಾರೆ ನನ್ನ ಮಾನ ಪ್ರಾಣವನ್ನು ಕಾಪಾಡಲು.
ಸತ್ತರೂ ಸುಳಿವ ಇಲ್ಲದ ಈ ಕಾಡಿನಲ್ಲಿ ಯಾರು ಬರುತ್ತಾರೆ ನಿನ್ನ ಕಾಪಾಡಲು? ಬಾರೇ ನನ್ನ ಪ್ರಾಣದ ಪಕ್ಷಿ, ಹರೆ ತುಂಬಿ ತುಳುಕುತ್ತಿರುವ ಈ ನಿನ್ನ ಸೌಂದರ್ಯವನ್ನು ಅರ್ಪಿಸುವ.
ಲೋ ವಿಕ್ರಮ್, ಒಂಟಿ ಹೆಣ್ಣಿನ ಮುಂದೆ ನಿಂತು ಅವಳ ಮನ ಮುನಿಯಂತೆ ಮಾತನಾಡಿದ್ದೆ. ಆದ್ರೆ ಭಾರತೀಯ ನಾರರ ಗರತಿ ತತ್ವವನ್ನು ಹೊತ್ತುಕೊಂಡು ನಿನ್ನ ಎದೆಗೆ ಒದೆಯಬೇಕಾಗುತ್ತೆ. ಎಚ್ಚರ
ಎಚ್ಚರ. ಎಲ್ಲಿ ತರ ದೀಪ ಈ ಸಮಾಜದಲ್ಲಿ ಭಾರತ ನಾರಿಗರತೀರ ಅಡವಿಗೆ ಹೋಗಿ ಕಟ್ಟಿಗೆ ತರುವ ನೆಪ ಮಾಡಿಕೊಂಡು ತಾ ಬಯಸಿದ ಮೆಂಡನ ಜೊತೆ ಸುಖವಣಿಸಿ ಬರುವ ಭಾರತ ನಾರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ದೇವರಂತ ಗಂಡ ಮುತ್ತಿನಂತ ಮಕ್ಕಳಿದ್ದರು ಅಲ್ಪ ಸುಖಕ್ಕಾಗಿ ಮತ್ತೊಬ್ಬನ ಜೊತೆ ಓಡಿ ಹೋಗುವ ಭಾರತ ನಾರೆಷ್ಟಿಲ್ಲ ಈ ನಿನ್ನ ದುನಿಯಾದಲ್ಲಿ. ಪಟ್ಟಣದಲ್ಲಿ ಓದುತ್ತೇನೆಂದು ತಂದೆ ತಾಯಿಗೆ ಸುಳ್ಳು ಹೇಳಿ ತಾ ಪ್ರೀತಿಸಿದ ಪ್ರಿಯಕರ ಜೊತೆ ಲಾಡ್ಜ್ನಲ್ಲಿ ಮೈಮರೆಸಿ ಸುಖ ಅನುಭವಿಸಿ ಬರುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಜಗತ್ತಿನಲ್ಲಿ. ಅಂದಾಗ ಯಾವ ಕಡೆಯಿಂದ ಎದ್ದು ಬಂದು ಒದೆಯುತ್ತಾರೆ ಈ ಸಮಾಜದ ಗರತಿಯರು?
ಏ ಸಾಕು, ನಿಲ್ಸೋ ಈ ನಿನ್ನ ಭಾಷಣವನ್ನ. ಕನ್ನಡ ಸಂಸ್ಕೃತಿ, ಕನ್ನಡ ನಾಡ ನುಡಿ ಬಗ್ಗೆ ಮಾತನಾಡ್ತಾ ಇದೆಯಲ್ಲ, ಹೆಣ್ಣು ಎಂಬ ಎರಡು ಅಕ್ಷರದ ಅರ್ಥವನ್ನ ಎಷ್ಟೊಂದು ತಿಳಿಸಿ ಮಾತನಾಡ್ತಾ ಇದೀಯ. ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೀಯಾಳಿಸಿ ಮಾತನಾಡ್ತಾ ಇದೆಯಲ್ಲ, ನಿನ್ನ ಹೆತ್ತ ತಾಯಿ ಹೆಣ್ಣೆಂಬುದು ಮಾತ್ರ ಮರಿಬೇಡ ಷಂಡ.
ದೀಪ, ಈ ನಿನ್ನ ಮುದ್ದಾದ ಮಾತನ್ನು ಕೇಳುವ ಸಮಯ ನನಗಿಲ್ಲ. ಸುಮ್ಮನೆ ಯಾರಿಲ್ಲದ ಸಮಯದಲ್ಲಿ ಕಿರುಚಾಡದೆ ಸುಖ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಅರೆ ಬೆತ್ತಲೆ ಮಾಡಿ ಹೊತ್ತುಕೊಂಡು ಹೋಗುವುದೇ ನನ್ನ ಮನೆಗೆ. ಬಾ ದೀಪ ಬಾ, ಕಾಮಾಗ್ನಿಯನ್ನು ತಣಿಸಬಾ ನನ್ನೆಡೆಯನು.
ಏ ಥೂ! ಅರಣ್ಯದಲ್ಲಿ ಒಂಟಿಯಾಗಿ ಸುತ್ತಾಡುವ ಅಬಲೆಯರ ಮೇಲೆ ಕಾಮದ ಕಣ್ಣಿಟ್ಟು ಬಯಕೆ ತೀರಿಸಿಕೊಳ್ಳಲು ನಾಚಿಕೆ ಬರುವುದಿಲ್ಲವೇ ಈ ನಿನ್ನ ಹೆಜ್ಜೆ ಜನ್ಮಕ್ಕೆ?
ಇನ್ಸ್ಪೆಕ್ಟರ್, ಅಧಿಕಾರವಿದೆ ಎಂದು ಕಂಡವರ ಮೇಲೆ ಕೈ ಮಾಡಿ ನಿನ್ನ ಪೌರುಷತನ ನನ್ನ ಮುಂದೆ ತೋರಿಸಬೇಡ. ಸುಮ್ಮನೆ ಹೊರಟು ಹೋಗು, ಬಂದ ದಾರಿಗೆ ಸುಂಕ ಇಲ್ಲದೆ ಹೊರಟು ಹೋಗು ಇಲ್ಲಿಂದ.
ಹಾಗೆ ಬಂದು ಹೊರಟು ಹೋಗಲು ಬಂದಿಲ್ಲ ಮಿಸ್ಟರ್ ವಿಕ್ರಮ್. ಹೆಣ್ಣಿನ ಬಗ್ಗೆ ತಿಳುವಳಿಕೆ ಹೇಳಿ, ಪಾಪ ಪುಣ್ಯ ಕರ್ಮದ ಬಗ್ಗೆ ಅರಿವು ಮೂಡಿಸಿ, ದಾನ ಧರ್ಮದ ಬಗ್ಗೆ ಬುದ್ಧಿ ಹೇಳಲು ಬಂದಿರುವೆ ನಿನ್ನಂತ ಕೆಟ್ಟ ಮೃಗಗಳಿಗೆ.
ದಾನ ಧರ್ಮ, ಪಾಪ ಪುಣ್ಯ ಧರ್ಮವನ್ನು ತ್ಯಜಿಸಿದ ನಿಮ್ಮಂತ ಬಡ ಬೈಕಾರಿಗಳಿಗೆ ಎಲ್ಲಿ ದೊರಕಿದೆ ಶ್ರೀಮಂತಿಕೆ ಎಂಬ ಸಿರಿತನ? ಇನ್ಸ್ಪೆಕ್ಟರ್, ಒಳ್ಳೆಯ ಮಾತಿನಿಂದ ಹೇಳ್ತಾ ಇದ್ದೀನಿ, ನೀನು ಇಲ್ಲಿಂದ ಹೊರಟು ಹೋದ್ರಿ ನನಗೂ ಒಳ್ಳೇದು, ನಿನಗೂ ಒಳ್ಳೇದು.
ಯಾವನಿಗೆ ಬೇಕಾಗಿದೆಯಾ ನಿನ್ನ ಶ್ರೀಮಂತಿಕೆ ಎಂಬ ಸಿರಿತನ? ಹೊಟ್ಟೆಗೆ ತುತ್ತು ಅನ್ನ, ತೋಳಬಲದಲ್ಲಿ ದುಡಿಯುವ ಶಕ್ತಿ ಇದ್ದರೆ ಸಾಕು, ಆ ಭೂಮಿ ತಾಯಿ ಕೊಟ್ಟೆ ಕೊಡ್ತಾಳೆ ಮುಕ್ತಿ ನಮಗೂ.
ಇನ್ಸ್ಪೆಕ್ಟರ್, ಕಾಕಿ ಬಟ್ಟೆ ಧರಿಸಿರುವ ಕಾರಣಕ್ಕೆ ಸುಮ್ಮನೆ ಬಿಟ್ಟಿರುವೆ. ಒಳ್ಳೆಯ ಮಾತಿನಿಂದ ಹೇಳ್ತಾ ಇದ್ದೀನಿ, ನೀನು ಇಲ್ಲಿಂದ ಹೊರಟು ಹೋದ್ರೆ ನನಗೂ ಒಳ್ಳೇದು, ನಿನಗೂ ಒಳ್ಳೇದು.
ಮಿಸ್ಟರ್ ವಿಕ್ರಮ್, ಶ್ರೀಮಂತಿಕೆ ಇದೆ ಎಂಬ ಕಾರಣಕ್ಕೆ ದೊಡ್ಡಸ್ತಿಕೆಯನ್ನು ತೋರಿಸಲು ಬಂದರೆ ಎನ್ಕೌಂಟರ್ ಮಾಡಿ ಸಾಯಿಸಿ ಕಾಕಿದರೆ ತೋರಿದಾಗುತ್ತೆ, ಹುಷಾರ್.
ಲಂಚದಾಶೆಗಾಗಿ ಗೊಂಚ ಕೋರುವ ಈ ನಿನ್ನ ಬಂದೂಕಿಗೆ ಅಂಜಿ ಅರುಗೋಬೆಪ್ಪ ನಾನಲ್ಲ. ಈ ವಿಕ್ರಮ ಆವೇಶಗೊಳ್ಳದೆ ಅರ್ಪಿಸು ಈ ಮನ್ ಲಂಚದಾಶೆಗಾಗಿ ಗೊಂಚ ಕೋರುವ ಈ ನಿನ್ನ ಬಂದೂಕಿಗೆ ಅಂಜರ್ಗೋಬೆಪ್ಪ ನಾನಲ್ಲ. ಮಿಸ್ಟರ್ ಪ್ರದೀಪ್, ಸವಾಲು ಹಾಕಿ ಶೂರತನ ತೋರಿಸುವ ಈ ನಿನ್ನ ಕಾಕಿ ಬಟ್ಟೆಯನ್ನು ಬಿಚ್ಚಿ ಹಾಕಿ ಕಂಬಿ ಎಣಿಸುವ ಹಾಗೆ ಮಾಡಲಿಲ್ಲ. ನನ್ನ ಹೆಸರು ವಿರಾಟ್ ವಿಕ್ರಮನಲ್ಲ. ಬರ್ತೀನಿ ದೀಪ, ಮುಂದಿನ ಸನ್ನಿವೇಶದಲ್ಲಿ ತೋರಿಸುತ್ತೇನೆ ಈ ವಿಕ್ರಮನ ಹಾಸ್ಯಲೀಲೆನ.
ಹೋಗು ವಿಕ್ರಮ್, ಹೋಗು. ನಿನ್ನ ಈ ಅಭಯದ ಮಾತಿಗೆ ಅತ್ತಗಳಿವ ಭೂಪನೋ ನಾನಲ್ಲ. ಇದೇ ನಮ್ಮ ವಯಸ್ಸಿಗೆ ಬಂದಿರುವ ಹೆಣ್ಣು ಮಗಳಗಿರೋ ನೀನು ಇಲ್ಲಿಗೇಕೆ ಬಂದಿರುವೆ?
ಮನಸ್ಸಿಗೆ ಬೇಜಾರಾಗಿತ್ತು, ಅದಕ್ಕೆ ಸುತ್ತಾಡ್ಕೊಂಡು ಬಂದಿದ್ದೆ. ಅಷ್ಟರಲ್ಲಿ ಈ ನೀಚ ಕಾಮುಕ ನನ್ನ ಹಿಂಬಾಲಿಸಿದ. ಸರ್, ಸರಿಯಾದ ಸಮಯಕ್ಕೆ ನೀವು ಬಂದ್ರಿ, ಇಲ್ಲವಾದ್ರೆ ಈ ನೀಚ ಕಾಮುಕನಿಗೆ ನಾನು ಆಹುತಿ ಆಗ್ಬೇಕಾಗಿತ್ತು. ನೀವು ಬಂದು ನನ್ನ ಕಾಪಾಡಿದ್ರಿ. ಈ ನಿಮ್ಮ ಉಪಕಾರವನ್ನು ನಾನು ಎಂದಿಗೂ ಮರೆಯೋದಿಲ್ಲ.
ದೇಶದ ರಕ್ಷಣೆ ಮಾಡುವ ಅಧಿಕಾರಿಗೆ ಇದೇ ಕಮ್ಮ ಈ ನಿನ್ನ ಉಪಕಾರದ ಮಾತು. ನೋಡು, ಇನ್ನು ಮುಂದೆ ನ್ಯಾಯ ನೀತಿ ಧರ್ಮ ಎಲ್ಲಿ ಅಡಗಿರುತ್ತದೆ ಅಲ್ಲಿ ನಾನೇ ಇರುತ್ತೇನೆ. ಬನ್ನಿ, ನಿಮ್ಮನ್ನ ಮನೆಯವರೆಗೆ ಬಿಟ್ಟು ಹೋಗುತ್ತೇನೆ.
ತಂಗಿ, ಇದೇನಮ್ಮ ನಿನ್ನ ಕಣ್ಣಲ್ಲಿ ನೀರು? ಏನಾಯ್ತು?
ನಾನು ಅರಣ್ಯದಲ್ಲಿ ಸುತ್ತಾಡ್ಕೊಂಡು ಬರೋದ್ರೆ ಯಾರೋ ಒಬ್ಬ ಗೋಮುಖ ವ್ಯಾಘ್ರ ಬಂದು ಈ ನಿನ್ನ ತಂಗಿಯ ಶೀಲವನ್ನ ಹಾಳು ಮಾಡೋದಕ್ಕೆ ಪ್ರಯತ್ನ ಪಟ್ರಣ್ಣ. ಅಷ್ಟರಲ್ಲಿ ದೇವ ಮಾನವರಾಗಿ ಇವ್ರು ಬಂದು ಈ ನಿನ್ನ ತಂಗಿಯ ಮಾನ ಪ್ರಾಣ ಎರಡೂ ಕಾಪಾಡಿದ್ರು.
ಸರ್, ನನ್ನ ತಂಗಿಯ ಮಾನ ಪ್ರಾಣ ಕಾಪಾಡಿದ ದೇವರು ನೀವು.
ಛೇ ಛೇ, ಅಷ್ಟೊಂದು ದೊಡ್ಡ ಮಾತಂತ ಯಾಕೆ ಆಡ್ತಿದ್ದೀರಾ? ನೋಡಿ, ನಾನು ನನ್ನ ಕರ್ತವ್ಯ ಮಾಡಿದ್ದೇನೆ ಅಷ್ಟೇ. ನೋಡಿ, ಇನ್ನು ಮುಂದೆ ಆದರೂ ಒಬ್ಬಂಟಿಗಳಾಗಿ ಸುತ್ತಾಡಲು ಬಿಡಬೇಡಿ ನಿಮ್ಮ ತಂಗಿ.
ನೋಡಮ್ಮ ದೀಪ, ಹೀಗೆ ಮದುವೆ ಆಗದೆ ನೀನು ಒಬ್ಬಂಟಿಯಾಗಿ ತಿರುಗಾಡಿದರೆ ನೀಚ ಕಾಮುಕರ ಕಣ್ಣು ನಿನ್ನ ಮೇಲೆ ಬೀಳುತ್ತದೆ ಎಂದು ನಾನು ಎಷ್ಟು ಸಲ ಹೇಳಿದರೂ ನೀನು ಕೇಳಲೇ ಇಲ್ಲ. ಒಂದು ವೇಳೆ ಇವರು ಬರದಿದ್ದೆ ಹೋಗಿದ್ರೆ ನಿನ್ನ ಜೀವನ ಏನಾಗುತ್ತಿತ್ತೆ ಅಂತ ವಿಚಾರಿಸಿದ್ಯಾ?
ಆಯ್ತಣ್ಣ, ಇನ್ ಮುಂದೆ ನೀವ್ ಹೇಗೆ ಹೇಳ್ತಿರೋ ನಿಮ್ಮ ಮಾತನ್ನ ನಾನು ಕೇಳ್ತೀನಣ್ಣ.
ಸರಿ, ಹಾಗಾದ್ರೆ ನನ್ನ ಸ್ನೇಹಿತನ ಮಗ ವಿಶ್ವನಾಥನವರು ಒಬ್ರು ಇದ್ದಾರೆ. ಬಡವರಾದರೂ ಗುಣದಲ್ಲಿ ಬಹಳ ಒಳ್ಳೆಯವರು. ಅವನಿಗೂ ನಿನಗೂ ತಕ್ಕ ಜೋಡಿ.
ಸರಿ ಅಣ್ಣ, ನೀವ್ ಹೇಳ್ದಂತೆ ಆಗ್ಲಿ.
ನೋಡಿ ದಯಾನಂದವರೇ, ಗುಣದಲ್ಲಿ ಗುಲಾಬಿಯಂತೆ ಮನದಲ್ಲಿ ಮಲ್ಲಿಗೆ ಅಂತಿರುವ ನಿಮ್ಮ ತಂಗಿಯನ್ನು ಒಳ್ಳೆಯ ಮನೆತನಕ್ಕೆ ಯಾಕೆ ಕೊಡಬಾರದು?
ಅಂತ ದೊಡ್ಡ ಶ್ರೀಮಂತರ ಜೊತೆ ಸಂಬಂಧ ಬೆಳೆಸುವ ಯೋಗ್ಯತೆ ಏನಿದೆ ಸರ್ ಈ ಬಡವರಲ್ಲಿ?
ಬಡತನ ಶ್ರೀಮಂತಿಕೆ ಎಂಬುದು ಮಧ್ಯಾಹ್ನದ ಬಿಸಿಲಿದ್ದ ಹಾಗೆ. ನೋಡಿ, ನಿಮ್ಮ ತಂಗಿ ನೋಡಲು ಕರ್ಪೂರದ ಗೊಂಬೆ ಥರ ಇದ್ದಾಳೆ. ಸ್ವಲ್ಪ ದಿನ ತಡೆಯಿರಿ, ವರದಕ್ಷಿಣೆ ವರೋಪಚಾರ ಇಲ್ಲದ ಒಳ್ಳೆಯ ಮನೆತನದವರು ಬಂದು ಮದುವೆ ಮಾಡಿಕೊಳ್ಳುತ್ತಾರೆ.
ಸರ್, ನೀವು ಹೇಳ್ತಾ ಇದ್ದು ದ್ವಾಪರ ಯುಗ, ಈಗ ನಡೀತಾ ಇರೋದು ಕಲಿಯುಗ. ಈ ಕಲಿಯುಗದಲ್ಲಿ ಸಂಬಂಧ ಬೆಳೆಸಬೇಕಾದ್ರೆ ಮೊದಲು ವರದಕ್ಷಿಣೆ ಕೇಳುತ್ತಾರೆ. ಅವರು ಕೇಳುವ ವರದಕ್ಷಿಣೆ ನಾವು ಕೊಡುವ ಬಿಡಿಗಾಸು. ಸಂಬಂಧ ಒಂದಾಗುವುದು ಹೇಗೆ ಸರ್, ಹೇಗೆ?
ಸಂಬಂಧ ಒಂದಾಗುತ್ತೆ, ಆದರೆ ನೀವು ಒಪ್ಪಿದ್ರೆ ಮಾತ್ರ.
ಅದೇನಂತ ಹೇಳಿ ಸರ್. ನನ್ನ ತಂಗಿ ಬಹಳ ಸುಖವಾಗಿರ್ಬೇಕಾದ್ರೆ ನಾನು ಖಂಡಿತವಾಗಿ ಒಪ್ಪುತ್ತೇನೆ.
ಹಾಗಾದರೆ ನಿಮ್ಮ ತಂಗಿಯನ್ನು ನಾನು ಮದುವೆ ಮಾಡಿಕೊಳ್ಳುತ್ತೇನೆ. ಇದಕ್ಕೆ ನಿಮ್ಮ ಒಪ್ಪಿಗೆಯೇ?
ಆ ಒಪ್ಪಿಗಿದೆ ಸರ್, ಒಪ್ಪಿಗಿದೆ. ಆದರೆ ನಾವು ಬಡವರು, ನೀವು.
ನಾವು ಶ್ರೀಮಂತರಾದರೆ ಏನಾಯಿತು? ಎಲ್ಲರ ಮೈಯಲ್ಲಿ ಹರಿಯುವುದು ಒಂದೇ ರಕ್ತ ಅಲ್ಲವೇ? ಎಲ್ಲರೂ ಹೊಟ್ಟೆಗೆ ತಿನ್ನೋದು ಒಂದೇ ಅನ್ನ ಅಲ್ಲವೇ? ಹೀಗಿರುವಾಗ ಬಡತನ ಶ್ರೀಮಂತಿಕೆ ಎಂಬ ಭೇದ ಭಾವ ನಮಗೇಕೆ? ನೋಡಿ, ಈ ಮದುವೆಗೆ ನಿಮ್ಮೆಲ್ಲರೂ ಒಪ್ಪಿಗಿದರೆ ಅಷ್ಟು ಸಾಕು.
ಇದೆ ಸರ್, ಒಪ್ಪಿಗಿದೆ.
ಹಾಗಾದರೆ ಒಂದು ಒಳ್ಳೆಯ ದಿನ ನೋಡಿ ನಿಮ್ಮ ತಂಗಿಯನ್ನು ಮದುವೆ ಮಾಡಿಕೊಳ್ಳುತ್ತೇನೆ.
ಆಯಿತು, ನೀವು ಹೇಳಿದಂತೆ ಆಗಲಿ. ಅಮ್ಮ ದೀಪಾ, ನಾನು ಸ್ವಲ್ಪ ತೋಟಕ್ಕೆ ಹೋಗಿ ಬರುತ್ತೇನೆ. ನೀನು ಇವರನ್ನು ಮನೆಯವರಿಗೆ ಕರ್ಕೊಂಡು ಹೋಗಮ್ಮ.
ಸರಿ, ನಾನು ಕರ್ಕೊಂಡ್ ಬರ್ತೀನಿ.
ದೀಪ, ರೂಪ ಲಾವಣ್ಯ ಪ್ರೀತಿ ವಾತ್ಸಲ್ಯ ತುಂಬಿರುವ ನಿನ್ನಂಥ ಮನಮೆಚ್ಚಿದ ಹುಡುಗಿಯನ್ನು ನಾನು ಮದುವೆಯಾಗಲು ನನ್ನ ಜನ್ಮ ಸಾರ್ಥಕವಾಯಿತು.
ನನಗೂ ಅಷ್ಟೇ ರೀ, ನಿಮ್ಮಂತ ಪುಣ್ಯವಂತರು ಬಡತನದಲ್ಲಿ ಹುಟ್ಟಿ ಬೆಳೆದ ಈ ಹೆಣ್ಣನ್ನ ಕೈ ಹಿಡಿತೀನಿ ಅಂದ್ಮೇಲೆ ನನ್ನಂತ ಅದೃಷ್ಟವಂತೆ ಯಾರಿದ್ದಾರೆ ಈ ಪ್ರಪಂಚದಲ್ಲಿ? ಹೋಗ್ಲಿ ಬನ್ನಿ, ಮನೆಗೆ ಹೋಗೋಣ.
ದೀಪ, ಇದೇ ನಮ್ಮ ಪ್ರೀತಿ ಪ್ರೇಮ ಸಂಗಮದ ಸಂಭ್ರಮದಲ್ಲಿ ಒಂದು ಇಂಪಾದ ಗೀತೆಯನ್ನು ಹಾಡಿ ನನ್ನ ಮನ ತಣ್ಣಿಸಬಾರದೆ?
ಆಯ್ತು ನನ್ನ ರಾಜ, ನಿಮ್ಮ ಸಂತೋಷವೇ ನನ್ನ ಸಂತೋಷ.